ಎಲ್ಲರಿಗೂ Tech Siri Kannada ಚಾನಲ್ಗೆ ಸ್ವಾಗತ. ಇಂದು ನಾವು ನಿರಂಜನ ಅವರು ಬರೆದಂತಹ Kayyurina veeraru ಪಾಠದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ನಿರಂಜನ ಇವರ ನಾಮಧೇಯ, ನಿಜನಾಮಧೇಯ ಕುಳಕುಂದ ಶಿವರಾಮ. ಇವರು ಒಬ್ಬ ಖ್ಯಾತ ಬರಹಗಾರರು, ಸ್ವಾತಂತ್ರ್ಯ ಹೋರಾಟಗಾರ, ಹಾಗೆ ಪ್ರಗತಿಪರ ಚಳುವಳಿಯ ಮುಂದಾಳು ಆಗಿದ್ದರು. ಇಪ್ಪತ್ತನೇ ಶತಮಾನದಲ್ಲಿ ಪ್ರಮುಖ ಲೇಖಕರಾಗಿದ್ದರು. ಹಾಗೆ ಸುಮಾರು ಐವತ್ತು ವರ್ಷಗಳ ಕಾಲ, ಅಂದರೆ ಐದು ದಶಕಗಳ ಕಾಲ ಇವರು ಸಮೃದ್ಧವಾದಂತಹ ಸಾಹಿತ್ಯ ಕೃಷಿಯಲ್ಲಿ ತೊಡಗಿದ್ರು. ಇವರು ಕನ್ನಡದ ಮೊದಲ ಅಂಕಣ ಬರಹಗಾರರು.
Kayyurina veeraru ಈ ಪಾಠದಲ್ಲಿ ಕಯ್ಯೂರಿ ಕಯ್ಯೂರಿನ ನಾಲ್ಕು ಜನ ಸ್ವಾತಂತ್ರ್ಯ ವೀರ ಸೇನಾನಿಗಳ ಬಗ್ಗೆ ಹೇಳಿದ್ದಾರೆ. ಕಯ್ಯೂರು ಕಾಸರಗೋಡು ಡಿಸ್ಟಿಕ್ಕಿಗೆ ಸೇರಿಕೊಂಡಿದ್ದಂತಹ ಒಂದು ಊರು. ಅಲ್ಲಿದ್ದಂತಹ ನಾಲ್ಕು ಜನ ಕ್ರಾಂತಿಕಾರರು ಅಪ್ಪು, ಚಿರುಕಂಡ, ಕುಞ್ಞಂಬು ಮತ್ತು ಅಬೂಬಕರ್. ಇವರು ನಾಲ್ಕು ಜನ ಒಂದು ಕ್ರಾಂತಿಯಲ್ಲಿ ಇದ್ದಾಗ ಅಂತ ಹೇಳಿದರೆ ಲೈಕ್ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಅವರನ್ನು ನಾಲ್ಕು ಜನನ ಪೊಲೀಸ್ ಅವರು ಬಂಧಿಸಿ ಸೆರೆಮನೆಯಲ್ಲಿ ಇಟ್ಟಿದ್ದಾರೆ. ಸೆರೆಮನೆಯಲ್ಲಿ ಒಂದು ಸೀಕ್ವೆನ್ಷಿಯಲ್ ಆರ್ಡರಲ್ಲಿದ್ದಂತಹ ಸೆಲ್ಲಲ್ಲಿ ಅವರನ್ನು ಇಟ್ಟಿದ್ದಾರೆ. ಅಕ್ಕಪಕ್ಕನೇ ಸೆಲ್ಗಳಿದೆ ಅವ್ರದ್ದು. ಒಂದು ಮೊದಲನೇ ಸೆಲ್ಲಲ್ಲಿ ಅಪ್ಪು ಇದ್ದರೆ ಅವರ ಪಕ್ಕ ಇದ್ದಂಥ ಸೆಲ್ಲಲ್ಲಿ ಚಿರುಕಂಡ, ಅವರ ಪಕ್ಕಕ್ಕೆ ಕುಞ್ಞಂಬು, ಅವರ ಪಕ್ಕಕ್ಕೆ ಅಬೂಬಕರ್, ಹೀಗೆ ನಾಲ್ಕು ಕಂಟಿನ್ಯೂಸ್ ಇರುವಂಥ ಸೆಲ್ಗಳಲ್ಲಿ ಅವ್ರನ್ನ ಇಟ್ಟಿದ್ದಾರೆ. ಇವರು ಸಪ್ರೇಟ್ ಸಪ್ರೇಟ್ ಸೆಲ್ಲಲ್ಲಿ ಇದ್ದ ಇದ್ದರೂ ಸಹ ತುಂಬ ಅನ್ಯೋನ್ಯತೆಯಿಂದ ಮಾತಾಡಿಕೊಂಡು ಜೊತೆಯಲ್ಲೇ ಇದ್ದೀವಿ ಅನ್ನೋ ರೀತಿ ಕಾಲ ಕಳೀತಾ ಇರ್ತಾರೆ. ಅಂದರೆ ಕುಞ್ಞಂಬುಗೆ ದೇಹ ಪ್ರಕೃತಿ ಅಷ್ಟೊಂದು ಚೆನ್ನಾಗಿರಲ್ಲ, ಅಂದರೆ ಅವ್ರಿಗೂ ಹುಷಾರಿರಲ್ಲ. ಅಂಥ ಸಂದರ್ಭದಲ್ಲಿ ಅವರು ಅಕಸ್ಮಾತ್ ಲೇಟಾಗಿ ಎದ್ದರು ಅಥವಾ ಏನೋ ಮಾತಾಡೋದು ಸ್ವಲ್ಪ ನಿಧಾ ನಿಧಾನ ಆದರೆ, ಲೈಕ್ ಏನೋ ಇವ್ರು ಕೇಳ್ತಾರೆ, ಅವರು ರಿಪ್ಲೈ ಮಾಡೋದು ತಡ ಆದರೆ, ಹಾಗೆ ಅಥವಾ ಏನಾದರೂ ನಿದ್ದೆಯಿಂದ ಬೇಗ ಎದ್ದಿಲ್ಲ ಅಂದರೆ ಮೈ ಚೆನ್ನಾಗಿಲ್ವಾ, ಮೈ ಹುಷಾರಿಲ್ವಾ, ಏನಾಯಿತು ಅಂತೆಲ್ಲ ಕೇಳ್ಕೊಳ್ಳೋದು, ಪರಸ್ಪರ ಮಾತಾಡೋದು, ಈ ಥರ ಮಾಡ್ತಿರ್ತಾರೆ. ಹೀಗಿರುವಂಥ ಒಂದು ಸಂದರ್ಭದಲ್ಲಿ ಅಪ್ಪು ಒಂದು ರಾತ್ರಿ ಒಂದು ವಿಚಿತ್ರವಾದ ಕನಸು ಕಾಣ್ತಾರೆ. ಅದನ್ನು ಅಪ್ಪು ಚಿರುಕಂಡನಿಗೆ ಹೇಳ್ತಾ ಇರೋಂತಹ ಸಂದರ್ಭ. ಅವರಿಗೆ ಯಾವ ರೀತಿ ಕನಸಿತ್ತು ಅಂದರೆ, ಕ್ರಾಂತಿಕಾರರ ಪಡೆ ಬಂದುಬಿಟ್ಟು ಜೈಲೊಳಗಡೆ ಇದ್ದಂತಹ ಕೈದಿಗಳಾಗಿ ಇಟ್ಕೊಂಡಿದ್ದಂಥವ್ರು ಏನಿದ್ದಾರೆ ಅವರನ್ನೆಲ್ಲ ಬಿಡುಗಡೆ ಮಾಡಿದ್ದಾರೆ, ಅವರ ಕೈಯಲ್ಲಿದ್ದಂತಹ ಬೇಡಿಗಳನ್ನೆಲ್ಲ ಕಳಚಿಬಿಟ್ಟಿದ್ದಾರೆ ಅನ್ನುವ ರೀತಿಯಲ್ಲಿ. ಹಾಗೆ ದೇಶದ ಉದ್ದಗಲದಲ್ಲಿ ಬಂಧ ವಿಮೋಚನೆ ಜನಸೇನೆ ಚೈತ್ರಯಾತ್ರೆ ಮಾಡ್ತಾಯಿದೆ. ಆಮೇಲೆ ಆಂಗ್ಲ ಅಧಿಕಾರಿಗಳನ್ನ ಮತ್ತು ಅವರ ಅವರನ್ನು ಅವರಿಗೋಸ್ಕರ ಮಾರ್ಕೊಂಡಿದ್ದಾರೆ ಅನ್ನುವಂತಹ ಏನು ನಮ್ಮ ದೇಶದ ಜನ ಅವರಿಗೋಸ್ಕರ ಏನು ಸೇವೆ ಮಾಡ್ತಿರ್ತಾರೆ, ಚಾಕರರು ಅಥವಾ ಸೇವಕರು, ಆಳರಸರು, ಜಮೀನ್ದಾರರು, ಬಂಡವಾಳಗಾರರು, ಇವರನ್ನೆಲ್ಲ, ಹಾಗೆ ಅವ್ರ ಜೊತೆ ಇನ್ನೂ ಒಬ್ರು ಹೆಸರನ್ನು ಹೇಳಿದ್ದಾರೆ, ನಂಬಿಯಾರ್, ಇವ್ರನ್ನೆಲ್ಲ ಸೆರೆಮನೆ ಇವ್ರನ್ನೆಲ್ಲ ಬಂಧಿಸಿಬಿಟ್ಟು ಸೆರೆಮನೆಯಲ್ಲಿ ಹಿಡಿದಿಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ನಂಬಿಯಾರವರು ಅಪ್ಪುನ ಕೇಳ್ತಾ ಇದ್ದಾರೆ, ರಾತ್ರಿ ಶಾ ಶಾಲೆ ನಡೆಸೋದಕ್ಕೆ ನಾನು ಸಮ್ಮತಿ ಕೊಟ್ಟಿದ್ದೆ ಅಲ್ವಾ ನಿನಗೆ, ಬಿಡ್ಸಪ್ಪ ನನ್ನನ್ನು ನಾನು ಅಂತ ಹೇಳಿಬಿಟ್ಟು ಅವ್ರ ಹತ್ರ ಗೋಗರ್ದು ಅಂಗಲಾಚ್ತಿದ್ದಾರೆ ಅಂತ.
ಹಾಗೆ ನಾಲ್ಕು ಜನ ಕ್ರಾಂತಿಕಾರರೇನಿದ್ದಾರೆ, ಅಪ್ಪು ಅಪ್ಪು ಕುഞ്ഞಿಂಬು, ಅಬೂಬಕರ್ ಮತ್ತು ಚಿರುಕಂಡ, ಇವರು ನಾಲ್ಕು ಜನ ಭುಜದ ಮೇಲೆ ಬಂದೂಕನ್ನು ಇಟ್ಕೊಂಡು, ಅಂದರೆ ಗನ್ನನ್ನು ಇಟ್ಕೊಂಡು ಕೈ ಕೈ ಇಟ್ಕೊಂಡು ನಗಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಕಣ್ಣ ಅನ್ನುವಂಥ ವ್ಯಕ್ತಿ ಎಲ್ಲರಿಗಿಂತ ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಅಂದರೆ ಸ್ವರ ನಾವು ಎಷ್ಟು ಕೂಗಿದ್ರೂ ಕೇಳಿಸ್ತಾ ಇಲ್ಲ ಅನ್ನೋಷ್ಟು ದೂರ ಹೋಗಿದ್ದಾರೆ, ಬಾವುಟ ಇಟ್ಕೊಂಡಿದ್ದಾರೆ. ಮತ್ತು ನಮ್ಮಿಂದ ಹಿಂದೆ ಪಂಡಿತರು ಬರ್ತಿದ್ದಾರೆ ಅನ್ನೋ ರೀತಿ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಚಿರುಕಂಡ ಏನು ಹೇಳ್ತಾರೆ, ಹೌದು ಕನಸು ಅನ್ನೋದು ನಮ್ಮ ಮನಸ್ಸೊಳಗಿರುವಂಥ ಯಾವುದೋ ಒಂದು ಆಸೆಯ ಇನ್ನೊಂದು ರೂಪ ಅಂತ ಹೇಳಿಬಿಟ್ಟು ಸ್ವಾರಸ್ಯವಾಗಿದ್ದಂಥ ಇವರ ಕನಸನ್ನು ಪಕ್ಕದಲ್ಲಿದ್ದಂತಹ ಅವರ ಮಿತ್ರರೇನಿದ್ದಾರೆ ಅವ್ರಿಗೂ ಕೂಡ ಹೇಳ್ಕೊಂಡು ಒಬ್ಬರು ಒಬ್ಬರು ಮಾತಾಡ್ತಾ ಇರ್ತಾರೆ. ಅವರು ಮಾತಿನ ಸರಪಳಿನೇ ಹೆಣಿತಾ ಇರ್ತಾರೆ. ಹೌದು, ಖಂಡಿತ ಒಂದಲ್ಲ ಒಂದಿನ ನಂಬಿಯಾರವ್ರಿಗೆ ಅಂಥದ್ದೊಂದು ಸ್ಥಿತಿ ಬಂದು ಒದಗುತ್ತೆ, ಅಂದರೆ ಅವ್ರು ಮೋಸಗಾರರಾಗಿದ್ದರಲ್ವ, ದೇಶದ್ರೋಹಿಗಳು ಅಂತ. ಹಾಗಾಗಿ ಅವರಿಗೆ ಒಂದು ದಿನ ಪಾಠ ಕಲಿಸ್ತಾರೆ ನಮ್ಮ ಜನ, ನಮ್ಮ ನಾವೇನು ಕ್ರಾಂತಿ ಮಾಡ್ತಾಯಿದ್ದೀವಿ, ಹೋರಾಟ ಮಾಡ್ತಾಯಿದ್ದೀವಿ, ಅದು ಒಂದಲ್ಲ ಒಂದು ದಿನ ಸಕ್ಸಸ್ನ ಕಾಣುತ್ತೆ ಅನ್ನುವಂತಹ ಯೋಚನೆಯಲ್ಲಿ ಇದ್ದಾರೆ ಅವರು. ಅದನ್ನೇ ಅವರು ಮಾತಾಡ್ತಾ ಇರ್ತಾರೆ. ಆದರೆ ಕನಸಿಗಿಂತ ವಾಸ್ತವತೆ ತುಂಬ ದೂರ ಆಗಿರುತ್ತೆ. ಹೇ ಜನಪ್ರವಾಹ ಎಲ್ಲ ಇಳಿದು ಹೋಗ್ಬಿಟ್ಟಿರುತ್ತೆ. ಇವ್ರು ಏನು ಹೋರಾಟ ಮಾಡ್ಕೊಂಡು ಬರ್ತಿದ್ದರು ಆ ಸಂದರ್ಭದಲ್ಲಿ ಇವರು ನಾಯಕರನ್ನು ಪೊಲೀಸವರು ಬಂಧಿಸಿದ್ರಿಂದಾಗಿ ಅವರಿಗೆ ದಿಕ್ಕೇ ಗೊತ್ತೇ ಗೊತ್ತಾಗಲ್ಲ, ಒಗ್ಗಟ್ಟೆಲ್ಲ ಹೊ ಕಡಿಮೆ ಆಗೋಗ್ಬಿಡುತ್ತೆ, ಒಗ್ಗಟ್ಟಿರಲ್ಲ. ಹಾಗಾಗಿ ಸರ್ಕಾರ ಈಸಿಯಾಗಿ ಅವ್ರನ್ನ ಅವರ ಹೋರಾಟವನ್ನು ಮುರಿದು ಬಿಡುತ್ತೆ. ಹಾಗಾಗಿ ಅಲ್ಲಿ ಯಾರೂ ಹೋರಾಟ ಮಾಡ್ತಿರಲ್ಲ ಆ ಸಂದರ್ಭದಲ್ಲಿ. ಇವರಿಗೆ ಅದು ಒಳಗಡೆ ಇದ್ದವರಿಗೆ ಏನೂ ಗೊತ್ತಿರಲ್ಲ. ಇವರು ನಾಲ್ಕಾರು ಜನನ ಗಲ್ಲಿಗೇರಿಸೋದು ಅಂತ ಒಂದು ದಿನ ಗೊತ್ತು ಮಾಡೋದಕ್ಕಿರುತ್ತೆ. ಆದರೆ ಅದನ್ನು ರಿವೀಲ್ ಮಾಡೋದಿಲ್ಲ, ಜಾಹೀರು ಮಾಡೋದಿಲ್ಲ, ಪ್ರಕಟಣೆ ಮಾಡೋದಿಲ್ಲ ಜನಗಳಿಗೆ. ಏನಕ್ಕೆ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದರೂ ಇವರು ಗಲ್ಲಿಗೇರಿಸ್ತಿದ್ದೀವಿ ಅಂತ ಹೇಳಿಬಿಟ್ಟು ನಾವು ಹೇಳಿದ್ರೆ ಕಣ್ಣನೂರು ಅನ್ನುವಂಥ ಜನ ಪ್ರದೇಶದಲ್ಲಿದ್ದಂತಹ ಜನಗಳು ಕೆರಳುತ್ತಾರೆ, ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ ಅನ್ನುವಂತಹ ಒಂದು ಅಳುಕಿರುತ್ತೆ ಸರ್ಕಾರಕ್ಕೆ. ಹಾಗಾಗಿ ಅವರು ಯಾವ ದಿನ ಇವರನ್ನು ಗಲ್ಲಿಗೇರಿಸ್ತೀವಿ ಅನ್ನುವಂತಹ ಒಂದು ವಿಚಾರವನ್ನು ಬಿಟ್ಕೊಡಿರಲ್ಲ. ಆದರೂ ಕೂಡ ಮಾಸ್ಟರು ಅಂತ ಮಾಸ್ಟರ್ ಇದ್ದಾರೆ ಇವ್ರಿಗೊಬ್ಬರು, ಇವ್ರು ನಾಲ್ಕು ಜನ ಇದ್ದಾರೆ, ಇವ್ರಿಗಿನ್ನ ದೊಡ್ಡ ವ್ಯಕ್ತಿ ಒಬ್ಬರಿದ್ದಾರೆ. ಅವರಿಗೆ ಒಳಗಡೆ ಏನು ನಡೀತಿದೆ ಅನ್ನುವಂತಹ ವಿಚಾರಗಳನ್ನು ವಿಚಾರಗಳು ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ, ಅವ್ರು ತಿಳ್ಕೋದಿರ್ತಾರೆ. ಹಾಗೆ ಈ ಈ ತಿಂಗ್ ಈ ತಿಂಗಳಿನ ಕೊನೆಯ ದಿನದಲ್ಲಿ ಇವ್ರನ್ನ ಮರಣದಂಡನೆ ಕೊಡ್ತಾರೆ ಇವರಿಗೆ ಅನ್ನುವಂತಹ ಖಚಿತ ವಾರ್ತೆ ಬಂದು ಅಧಿಕಾರಿಗಳ ಕಣ್ ತಪ್ಪು ಕಣ್ಣು ತಪ್ಪಿಸ್ಕೊಂಡು ಸೆರೆಮನೆ ಒಳಗಡೆ ಬರುತ್ತೆ. ಮೀನ್ಸ್ ಇವ್ರಿಗೆಲ್ಲ ಗೊತ್ತಾಗುತ್ತೆ, ಈ ತಿಂಗಳ ಕೊನೆಗೆ ನಮ್ಮನ್ನು ಗಲ್ಲಿಗೇರಿಸ್ತಾರೆ ಅಂತ ಗೊತ್ತಾಗುತ್ತೆ. ಗಲ್ಲಿಗೇರಿಸ್ತಾರೆ ಅಂತ ಗೊತ್ತಾದ ಕೂಡಲೇ ಮಾಸ್ತರರು ಅವರ ಏನು ನಾಲ್ವರು ಯೋಧರು ಏನಿದ್ದಾರೆ, ಕಯ್ಯೂರಿನ ಯೋಧರು, ಅವರನ್ನು ಕಣ್ಣನೂರಲ್ಲಿ ಸೆರೆಮನೆಯಲ್ಲಿ ಬಂಧಿಸಿಟ್ಟಿದ್ದಾರೆ. ಅಲ್ಲಿಗೆ ಅವರ ಸಂಬಂಧಿಕರನ್ನು ಕರ್ಕೊಂಡು ಬಂದು ಭೇಟಿ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಕೆಲಸ ಮಾಡ್ತಿರ್ತಾರೆ. ಹಾಗೆ ಒಂದು ದಿನ ಮಧ್ಯಾಹ್ನ ಅವರೆಲ್ಲರೂ ಬರ್ತಾರೆ ಭೇಟಿ ಮಾಡೋದಕ್ಕೆ.
ಹಾಗೆ ಒಂದೇ ಸರಿ ಎಲ್ಲರನ್ನೂ ಬಿಡೋದಿಲ್ಲ, ಒಬ್ರೊಬ್ಬರು ಸಂಬಂಧಿಕರನ್ನ ಒಂದೊಂದು ಸರಿ ಒಂದು ಲಿಮಿಟೆಡ್ ಟೈಮಲ್ಲಿ, ಸ್ವಲ್ಪ ಸಮಯ ಇರುತ್ತೆ ಅಷ್ಟೇ, ಅಂಥ ಸಮಯದಲ್ಲಿ ಒಳಗಡೆ ಕಳಿಸ್ತಾ ಇರ್ತಾರೆ. ಮೊದಲನೆಯದಾಗಿ ಅಪ್ಪುವಿನ ಸಂಬಂಧಿಕರು ಬರ್ತಾರೆ. ಅಂದರೆ ಅಪ್ಪುವಿನ ತಂದೆ, ತಾಯಿ, ಜಾನಕಿ ಅಂದರೆ ಅವರ ಹೆಂಡತಿ, ಮತ್ತು ಮೂರು ವರ್ಷದ ಅವ್ರ ಮಗು. ಸೆಕೆ ಹೆಚ್ಚಿಗೆ ಇದ್ದಿದ್ದರಿಂದ ಅಪ್ಪು ಮ ಅಪ್ಪುಗೆ ಮಂಪರು ಬಂದಿರುತ್ತೆ, ಮೀನ್ಸ್ ನಿದ್ದೆ ಬಂದಂಗೆ ಆಗಿರುತ್ತೆ. ಸೊ ಅವರು ಕಣ್ಣು ಬಿಟ್ಟು ನೋಡಿದಾಗ ಎಲ್ಲ ಮಂಜು ಮಂಜಾಗಿ, ಅಂದರೆ ಬಿಳಿ ಇದೆ, ಹೆಂಗಸು ಮಗು ಇದೆ ಅನ್ನೋ ಥರ ಅನ್ನೋದು ಒಂದೇ ಸರಿ ದಿಗ್ಗನೆ ಕುತ್ಕೋತಾರೆ, ಜಾನಕಿ ಅಂತ ಹೇಳಿಬಿಟ್ಟು. ಈಗ ಅದು ಕನಸಾಗಿರಲ್ಲ, ಅವರೆಲ್ಲ ನಿಜವಾಗೂ ಬಂದಿದ್ದಾರೆ ಅಂತ. ಆವಾಗ ಅವರು ಸುಖ ದುಃಖಗಳನ್ನ ವಿಚಾರಿಸ್ತಾರೆ. ಹೇಗೆ ಅಳಬೇಡಮ್ಮ ಅಂತ ಎಲ್ಲ ಸಮಾಧಾನ ಮಾಡ್ತಾ ಇರ್ತಾರೆ. ಅವ್ರ ತಾಯಿ ತುಂಬ ಅಳ್ತಿರ್ತಾರೆ ಅಂತ. ಹಾಗೆ ಅವ್ರ ತಂದೆ ಸುಮ್ಮನಿರು, ಹತ್ರ ಹಳ್ಳಿಯವರು ಅಂತ ಹೇಳ್ಬಿಟ್ಟು ನಿನಗೆ ಗೊತ್ತಾಗಲ್ಲ ಅನ್ನೋ ರೀತಿ ಅವರು ಹೇಳ್ತಿರ್ತಾರೆ. ಮತ್ತು ಮಗುಗೆ, ಮೂರು ವರ್ಷದ ಮಗುಗೆ ತಂದೆ ಗುರುತೇ ಗೊತ್ತಿಲ್ಲ, ಪರಿಚಿತನೇ ಅನ್ನಿಸ್ತಾ ಇಲ್ಲ ಮಗುಗೆ. ಅಜ್ಜ ಅಜ್ಜಿ ಅಮ್ಮ ಎಲ್ಲ ಅಳ್ತಿದ್ದಾರೆ. ಅದು ಅದು ನೋಡಿಬಿಟ್ಟು ಆ ಮಗು ಕೂಡ ಅಳೋಕ್ಕೆ ಶುರು ಮಾಡ್ತಾಯಿದೆ. ಇಂಥ ಸಂದರ್ಭದಲ್ಲಿ ತುಂಬ ದುಃಖ ಆಗುತ್ತೆ ಅಪ್ಪುಗೆ. ಆದರೆ ಅಲ್ಲಿ ಪಹರೆಯವರು ಅಂತ ಹೇಳಿದರೆ ಕಾವಲುಗಾರರು ಏನಿರ್ತಾರೆ ಅವರೆಲ್ಲ ಅಲ್ಲಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನಾನು ಕ್ರಾಂತಿಕಾರ, ನಾನು ಅಳಬಾರ್ದು ಅನ್ನುವಂತಹ ಒಂದು ಇದಿರುತ್ತೆ ಅವ್ರಿಗೆ. ಹಾಗಾಗಿ ಅವರು ಸಮಾಧಾನ ಮಾಡ್ತಾ ಹೇಳ್ತಾರೆ, ಏನು ಹೆಸರಿಡ್ತಾ ಇದ್ದೀರಾ ಮಗುಗೆ, ಅಪ್ಪು ಕುಟ್ಟಿ ಅಂತನಾ ಅಂತ. ಅದಕ್ಕೆ ಹೌದು, ಆಗ ನಿನ್ನ ಮಗುಗೆ ಇನ್ನೇನು ಹೆಸರಿಡಬೇಕು ಅಂತೆಲ್ಲ. ಆಮೇಲೆ ಇಂಥ ಸಮಯದಲ್ಲಿ ತುಂಬ ಸಮಯ ವೇಸ್ಟ್ ಮಾಡಬಾರ್ದು, ನಮಗೆ ಇರೋದೇ ಲಿಮಿಟೆಡ್ ಟೈಮು, ಅಷ್ಟರಲ್ಲಿ ಮತ್ತೆ ವಾಪಸ್ ಕರೀತಾರೆ ಅಂತ ಗೊತ್ತಿದ್ದರಿಂದ ಅಪ್ಪು ಬೇರೆ ಎಲ್ಲ ವಿಚಾರಗಳನ್ನು ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಕ್ಕನ ಬಗ್ಗೆ ಕೇಳ್ತಾನೆ, ಅದೇ ಅಕ್ಕನ ಮಗು ಚೇತನ ಬಗ್ಗೆ ಮಾತಾಡ್ತಾರೆ. ಹಾಗೆ ತಮ್ಮ ಹೇಗಿದ್ದಾನೆ, ತಮ್ಮ ತಮ್ಮನ ಬಗ್ಗೆ ವಿಚಾರಿಸ್ಕೊತಾರೆ. ಏಕೆಂದರೆ ಮತ್ತು ಚೇತನ ಅನ್ನೋ ಮಗು ಬಗ್ಗೆ ಹೇಳುವಾಗ ಐದು ವರ್ಷ ಆಗಿದೆ, ಶಾಲೆಗೆ ಹಾಕಬೇಕಂತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ಪಾಯಿಂಟು, ಈ ಕಯ್ಯೂರಿನಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗ್ತಿರ್ಲಿಲ್ಲ ಆ ಸಂದರ್ಭದಲ್ಲಿ. ಹೆಣ್ಮಕ್ಳಿಗೆ ಎಜುಕೇಷನ್ ಕೊಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಆ ಸಮಯದಲ್ಲಿ ಇರಲಿಲ್ಲ. ಬಟ್ ಆ ಸಮಯದಲ್ಲಿ ಮ ಇವ್ರ ಮನೆಯಲ್ಲಿದ್ದಂತಹ ಒಂದು ಹೆಣ್ಣು ಮಗುನ ಶಾಲೆಗೆ ಸೇರಿಸ್ಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರು. ಅಂದರೆ ಅವರು ಹೇಗೆ ಅವರ ಯೋಚನೆಗಳನ್ನು ಪ್ರಗತಿ ಕಡೆಗೆ ತಗೊಂಡು ಹೋಗ್ತಿದ್ರು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಅಜ್ಜಿ ಆರೋಗ್ಯವಾಗಿದ್ದಾರೆ ನಮ್ಮ ಅಂತ ಕೇಳ್ತಾರೆ. ತಮ್ಮ ಕುಟ್ಟಿ ಹೇಗಿದ್ದಾನೆ, ಅವನು ಚೆನ್ನಾಗಿದ್ದಾನೆ, ಅವನನ್ನು ತುಂಬ ಚೆನ್ನಾಗಿ ಓದಿಸ್ಬೇಕು ಅನ್ನುವಂಥ ಎಷ್ಟೊಂದು ವಿಚಾರಗಳನ್ನು ಅವರು ಮಾತಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಪಹರೆಗಾರ ಸರಿ ಆಯಿತಾ ಹೊರಡಬೇಕು ಅನ್ನೋ ರೀತಿ ಮತ್ತೆ ಮತ್ತೆ ಹೇಳ್ತಾ ಇರುವಾಗ ಇವರು ಮತ್ತೆ ಹೇ ಹೋಗಬೇಕು ಅನ್ನೋವಂಥ ಸಮಯ ಬಂದಿರುತ್ತೆ. ಸೊ ಅಂಥ ಟೈಮಲ್ಲಿ ಅಪ್ಪು ಹೇಳ್ತಾನೆ, ಪಕ್ಕದ ಕೊಠಡಿನಲ್ಲೇ ಚಿರುಕಂಡ ಇದ್ದಾನಮ್ಮ, ಹೋಗಿ ಮಾತಾಡಿಸು, ನೀನು ಚಿಕ್ಕವನಿದ್ದಾಗ ನೇಂದ್ರ ಬಾಳೆಹಣ್ಣು ಕೊಡ್ತಿದ್ದನ್ನ ಯಾವಾಗಲೂ ನೆನೆಸ್ಕೋತಿರ್ತಾನೆ, ಹೋಗಮ್ಮ ಅಂತ. ಆವಾಗ ಅವ್ರು ಮಾತಾಡಿಸ್ತಾರೆ ಅಲ್ಲಿ ಹೋಗಿಬಿಟ್ಟು, ಅಯ್ಯೋ ಅಂತ ಅಳ್ತಿರ್ತಾರೆ ತುಂಬ. ಆಮೇಲೆ ಅದಕ್ಕೆ ನೀವು ಬಂದಿದ್ದು ನಿಮ್ಮನ್ನು ನಿಮ್ಮ ನಿಮ್ಮವ್ರನ್ನ ಮಾತ್ರ ಮಾತಾಡಿಸ್ಬೇಕು, ಎಲ್ಲರನ್ನೂ ಮಾತಾಡಿಸ್ಬಾರ್ದು ಅಂತ ಪಹರೆಯವರು ಅವ್ರಿಗೆ ಜೋರು ಮಾಡ್ತಾ ಇರ್ತಾರೆ. ಸರಿ ಹೊರಡ್ರಿ ಹೊತ್ತಾಯಿತು ಅಂತ. ಆವಾಗ ಸರಿ ಅಂಥ ಸಂದರ್ಭದಲ್ಲಿ ಅಪ್ಪು ತನ್ನ ಹೆಂಡತಿನ ಮಾತಾಡಿಸ್ತಾ ಮಗುನ ತಬ್ಬಿ ಅಳ್ತಾ ಮುದ್ದು ಮಾಡ್ತಾ ಅವನ ಹೆಂಡತಿಗೊಂದು ವಿಚಾರ ಹೇಳ್ತಾನೆ. ಜಾನಕಿ, ನೀನು ನಾನು ಸತ್ತೋಗ್ತೀನಿ, ನಾನು ಸತ್ತೋದಾದ್ಮೇಲೆ ನೀನು ಬೇರೆ ಮದುವೆ ಆಗು ಅನ್ನುವಂಥ ವಿಚಾರ ಹೇಳ್ತಾನೆ. ಅಂದರೆ ಎಷ್ಟು ಪ್ರಬುದ್ಧವಾಗಿ ಆತ ಯೋಚನೆ ಮಾಡ್ತಾನೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಅವರು ತಂದೆ ತಾಯಿ ಎಲ್ಲ ಹೊರಡಬೇಕಾದಂಥ ಸಂದರ್ಭದಲ್ಲಿ ಅವರಮ್ಮ ತುಂಬ ಅಳ್ತಾ ಇರ್ತಾಳೆ, ಅಮ್ಮ ಹೆಂಡತಿ ಎಲ್ಲ. ಆವಾಗ ಅಳಬೇಡ ಅಮ್ಮ ನೀನು, ಒಂದು ದಿನ ನಮ್ಮ ರಾಜ್ಯ ಬರ್ತದೆ, ಆಗ ಹಿರೇ ಮಗನನ್ನು ಕಾಣಿಕೆ ಕೊಟ್ಟಿದ್ದೀನಿ, ವೀರಮಾತೆ ನೀನು ಅನ್ನುವಂಥ ಪೂಜಿಸ್ತಾರೆ ನಿನ್ನನ್ನು ಅಂತ ಅವನು ತನ್ನ ತಾಯಿಗೆ ಹೇಳಿ ಬುದ್ಧಿ ಹೇಳಿ ಕಳಿಸ್ತಾರೆ. ಇವರು ತುಂಬ ದುಃಖದಿಂದ ಹೊರಗಡೆ ಹೋಗ್ತಾರೆ. ಮತ್ತು ಅವರು ಹೇಳೋಗ್ತಾರೆ, ಇವರು ಚಿರುಕಂಡ ಅವರು ಎಲ್ಲರ ಪೇರೆಂಟ್ಸ್ ಬಂದಿದ್ದಾರೆ, ಮಾತಾಡಿಸ್ಕೊಂಡು ಹೋಗ್ತಾರೆ ಅಂತ, ನಾವೆಲ್ಲ ಒಟ್ಟಿಗೆ ಬಂದ್ವಿ ಅಂತ. ಮತ್ತು ಅವರು ಹೊರಗಡೆ ಹೋದ್ಮೇಲೆ ನಂತರ ಬೂಬಮ್ಮ ಅಂದರೆ ಅಬೂಬಕರ್ ಅವರ ತಾಯಿ ಒಳಗಡೆ, ಇಲ್ಲಿ ಬೂಬಮ್ಮ ತುಂಬ ಜೋರಾಗಿ ಅಳ್ತಾ ಇರ್ತಾರೆ. ಜೊತೆಯಲ್ಲಿ ತನ್ನ ಕಿರಿಯ ಮಗ ಅಂದರೆ ಅಬೂಬಕರ್ ಅವರ ತಮ್ಮ, ಅವರ ಹೆಸರು ಅಬ್ದುಲ್ಲಾ ಅಂತ ಕೊಟ್ಟಿದ್ದಾರೆ ಇದರಲ್ಲಿ. ಅವರು ಬರ್ತಾರೆ. ಬಂದುಬಿಟ್ಟು ತುಂಬ ರೋದನೆ ಮಾಡ್ತಾ ಕಂಬಿಗಳೊಳಗಡೆ ಕೈ ಹಾಕಿ ಮಗನ ಮುಟ್ಟಿ ನೋಡಿ ನೋಡಿ ಅದು ದುಃಖ ಪಟ್ಕೊಂಡು ಹೇಳ್ತಿರ್ತಾಳೆ, ಇಂಥ ಗತಿ ತಂದುಬಿಟ್ಟೆ ನೀನು ನನಗೆ, ನೀನು ನಿನ್ನ ತಂದೆ ದಾರಿನೇ ಹಿಡಿದುಬಿಟ್ಟಲ್ಲ. ಅಂದರೆ ಅವ್ರ ತಂದೆ ಕೂಡ ಹೀಗೇ ಸ್ವಾತಂತ್ರ್ಯ ಹೋರಾಟಗಾರ ಆಗಿ ಅವರು ಕೂಡ ಸತ್ತೋಗ್ಬಿಟ್ಟಿರ್ತಾರೆ. ಹಾಗಾಗಿ ನೀನು ನಿನ್ನ ತಂದೆ ಥರನೇ ಆದ್ಯಲ್ಲ ಅಂತ, ಅದಕ್ಕೆ ನನ್ನೊಬ್ಳನ್ನೇ ಮಾಡಿದೆ, ನನ್ನ ಯಾರು ನೋಡ್ಕೋತಾರೆ ಅಂತ. ಅದಕ್ಕೆ ಅಳಬೇಡಮ್ಮ, ಅಬ್ದುಲ್ಲಾ ಇದ್ದಾನೆ, ನಿನ್ನನ್ನು ಸಾಕ್ತಾನೆ ಅಂತ. ಅದಕ್ಕೆ ಮಗನ ಮೇಲೆ ಕಂಪ್ಲೇಂಟ್ ಹೇಳೋದು, ಅವನೆಲ್ಲಿ ನನ್ನನ್ನು ಸಾಕ್ತಾನೆ, ನಾನೇ ಅವನನ್ನು ನೋಡಬೇಕು, ಅವ್ನು ಹೇಳಿದ ಮಾತೇ ಕೇಳಲ್ಲ ಅಂತ. ಅದಕ್ಕೆ ಅಬ್ದುಲ್ಲಾ ಯಾಕೆ ಹೇಳಿದ ಮಾತು ಕೇಳಲ್ಲ ನೀನು ಅಂತ ಕೇಳಿದಾಗ, ನಾವು ಕೇಳ್ತೀನಿ ಅಣ್ಣ, ಆದರೆ ಓದೋದನ್ನು ನಾನು ನೋಡಿದ್ರೆ ಅಮ್ಮ ನನ್ನನ್ನು ಬೈತಾಳೆ ಅಂತ. ಅದಕ್ಕೆ ಅಂಥ ಸಂದರ್ಭದಲ್ಲೂ ದುಃಖದಲ್ಲೂ ಕೂಡ ನಗಾಡ್ತಾ ಅಬೂಬಕರ್ ಹೇಳ್ತಾನೆ, ಯಾಕಮ್ಮ ಓದಿದ್ರೆ ಬೈತಾರಾ ಅಂತ. ಅದಕ್ಕೆ ಅವ್ ಆ ತಾಯಿ ಸಂಕಟ ಇಲ್ಲಿ, ಓದಿ ಎಲ್ಲಿ ಊರು ಬಿಟ್ಬಿಡ್ತಾನೆ ಅಂತ ಭಯ ನನಗೆ ಅಂತ ಹೇಳ್ತಾರೆ. ಆವಾಗ ಅಂದರೆ ಓದಿದ್ರೆ ಎಲ್ಲ ವಿಚಾರಗಳು ಗೊತ್ತಾಗ್ಬಿಡುತ್ತೆ, ಹಾಗಾಗಿ ಅವರು ಮತ್ತೆ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋಗ್ಬಿಡ್ತಾನೆ, ಇನ್ನು ನನಗೊಬ್ಬ ಮಗ ಮಾತ್ರನೇ ಇರೋದು ಅಂತ ಹೇಳಿ ಆಕೆ ದುಃಖ ಪಡ್ತಿರೋದನ್ನು ನಾವಿಲ್ಲಿ ನೋಡ್ಬೋದು. ಹೀಗೆ ಮಾತಾಡ್ತಾ ನಿನ್ನ ನಾಳೆ ನಿನ್ನ ನಿನ್ನ ದೊಡ್ಡ ಮಗ ಏನಾದ ಅಂತ ಕೇಳಿದ್ರೆ ಎಲ್ಲರಿಗೂ ಏನು ಹೇಳ್ತೀಯಾ ಅಂತ ಕೇಳ್ತಾನೆ ಅಮ್ಮನ್ನ. ಬೀಡಿ ಕೆಲಸನ ಕೆಲಸಗಾರನಾಗಿದ್ದ ಅಂತ ಹೇಳ್ತೀನಿ ಅಂತ ಮತ್ತೆ ನೆನೆಸ್ಕೊಂಡು ಸಂಘದ ದಳಕ್ಕೆ ನಾಯಕನಾಗಿದ್ದ ಅಂತ ಹೇಳ್ತೀನಿ ಅಂತ ತನ್ನ ಮಗನಿಗೆ ಹೇಳ್ತಾಳೆ ಆಕೆ. ಅದಕ್ಕೆ ಬೇಷಮ್ಮ, ಜನರು ನಿನಗೆ ಗೌರವ ಕೊಡ್ತಾರೆ ಅಂತ ಹೇಳಿದಾಗ, ಹೌದು, ಮೊದಲು ಯಾರು ನನ್ನನ್ನು ಗುರುತಿಸ್ತಿದ್ರು, ಇವಾಗ ಬೂಬಮ್ಮ ಅಂದರೆ ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲ ಸುಖ ದುಃಖ ವಿಚಾರಿಸ್ತಾರೆ, ನೀನಾದರೂ ನೀನು ಅವ್ರ ಕೈಗೆ ಸಿಗಬಾರ್ದಿತ್ತು ಮಗ ಅಂತ ಹೇಳಿಬಿಟ್ಟು ಮತ್ತು ದುಃಖನ ಪಡ್ ದುಃಖ ಪಡ್ತಿರ್ತಾಳೆ ಆಕೆ ತಾಯಿ. ಆಮೇಲೆ ಅಬ್ದುಲ್ಲನಿಗೆ ಹೇಳ್ತಾನೆ, ಅಮ್ಮ ಎಷ್ಟೋ ಸ ಅಬ್ದುಲ್ಲಾ ಚೆನ್ನಾಗಿ ನೋಡ್ಕೋ ತಾಯಿ ಅಮ್ಮನ ಅಂತೇಳಿ. ಅಬ್ದುಲ್ಲಾ ಎಷ್ಟೋ ಸರಿ ನಾ ಅಮ್ಮ ನನ್ನನ್ನೇ ಅಬೂಬಕರ್ ಅಂತ ಕೂಗ್ತಾಳೆ ಅಂತ. ಹೌದಾ, ನೀನು ತುಂಬ ಜಾಣ ಇದೆಯಾ, ನೀನು ಚೆನ್ನಾಗಿ ಓದ್ಕೋ, ಚೆನ್ನಾಗಿ ನೋಡ್ಕೋ ಅಮ್ಮನ್ನ ಅಂತ ಹೇಳಿಬಿಟ್ಟು ಹೇಳಿ ಕಳಿಸ್ತಾರೆ. ಹಾಗೆ ಕುഞ്ഞಿಂಬುನು ಮತ್ತು ಚಿರುಕಂಡ ಎಲ್ಲ ಪಕ್ಕದಲ್ಲೇ ಇದ್ದಾರೆ, ಮಾತಾಡಿಸು ಅಂತ ಹೇಳಿಬಿಟ್ಟು. ಆವಾಗ ಆ ತಾಯಿ ಏನಂತ ಹೇಳ್ತಾಳೆ, ನನ್ನ ಮಗ ಇನ್ನೂ ಚಿಕ್ಕೋನು, ಅವನಿಗೇನು ತಿಳಿದು, ಅವನನ್ನು ಯಾವ ಹೊತ್ತಲ್ಲೂ ಬಿಟ್ಟಿರಬೇಡ್ರಪ್ಪ ಅಂತ ಆಕೆ ಹೇಳ್ತಾಳೆ. ಅಂದರೆ ಸಾವು ಬರ್ತಾ ಇದೆ ಅಂತ ಹೇಳಿದ್ರು ನನ್ನ ಮಗ ತುಂಬ ಚಿಕ್ಕವನು, ಅವನ ಜೊತೆ ಇರಿ ನೀವು, ಸಾವಲ್ಲೂ ನನ್ನ ಮಗನ ಜೊತೆ ಇರಿ ಅನ್ನುವಂತಹ ಮಾತನ್ನು ಆಕೆ ಹೇಳ್ತಿರ್ತಾಳೆ. ಹಾಗೆ ಇದ್ದಾಗ ಒಬ್ರೊಬ್ರಾಗೆ ಒಳಗೆ ಬರ್ತಾ ಇರುವಂಥ ಸಂದರ್ಭ ಇವ್ರು ಹೊರಗಡೆ ಹೋಗ್ತಾರೆ. ಯಾಕೆ ಇವರೆಲ್ಲ ಒಬ್ಬೊಬ್ಬರನ್ನೇ ಸರ್ಕಸಲ್ಲಿ ಬಿಟ್ಟಿರೋ ಬಿಡೋ ಥರ ಒಳಗಡೆ ಕಳಿಸ್ತಿದ್ದಾರೆ, ಎಲ್ಲರನ್ನೂ ಒಂದೇ ಸರಿ ಕಳಿಸಿದ್ರೆ ಏನಾಗ್ತಿತ್ತು ಅಂತ ಅಪ್ಪು ಮತ್ತು ಚಿರುಕಂಡ ಮಾತಾಡ್ತಾ ಇರ್ತಾರೆ. ಇವಾಗ ನನ್ನ ತಾಯಿನ ಹೇಗಾದರೂ ಮಾಡಿ ಸಮಾಧಾನ ಮಾಡಿದ್ರೆ ಸಾಕು, ಅವರು ಅಳೋದನ್ನು ನನಗೆ ನೋಡೋದಕ್ಕಾಗಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಹಾಗೆ ಕುഞ്ഞುಂಬು ಅವರ ತಂದೆ ತಾಯಿ ಮತ್ತು ಹೆಂಡತಿ ಶ್ರೀದೇವಿ ಅಮ್ಮ ಅವರು ಬಂದಿರ್ತಾರೆ ಮಾ ನೋಡ್ಕೊಂಡು ಹೋಗೋದಕ್ಕೆ. ಅವರು ಅಪ್ಪ ಚೆನ್ನಾಗಿದೆಯಾ, ಹೇಗಿದೆಯಾ, ಅಣ್ಣ ಅಣ್ಣ ಹೇಗಿದ್ದಾನೆ, ತಮ್ಮ ಹೇಗಿದ್ದಾನೆ, ಚೆನ್ನಾಗಿ ಓದ್ತಾ ಇದ್ದಾನಾ, ಈ ರೀತಿ ವಿಚಾರಿಸ್ತಾ ಇರ್ತಾರೆ. ಹಾಗೆಯೇ ತಮ್ಮನ್ನ ನೀ ನಾರಾಯಣ ತಮ್ಮನ ಹೆಸರು, ಅವನನ್ನು ನೀಲೇಶ್ವರಕ್ಕೆ ಕಳಿಸ್ಬೇಕು, ಅವನು ತುಂಬ ಚುರುಕಾಗಿದ್ದಾನೆ, ಹೇಗಾದರೂ ಕಾಲೇಜಲ್ಲಿ ಓದಿಸ್ಬೇಕು ಅವನನ್ನು ಅನ್ನುವಂತಹ ಮಾತುಗಳನ್ನು ಆಡ್ತಿರ್ತಾರೆ. ಹಾಗೆ ಅವಳ ತಾಯಿ ತುಂಬ ಅಳ್ತಿರ್ತಾಳೆ, ನಿನ್ನ ಹೆಂಡ್ತಿಗೆ ಒಂದಿಷ್ಟು ಬುದ್ಧಿ ಹೇಳು ಮಗ ನೀನು, ಅವಳು ಸರಿಯಾಗಿ ಊಟನೇ ಮಾಡಲ್ಲ ಅಂತ. ಅದಕ್ಕೆ ಶ್ರೀದೇವಿ ತಲೆ ತಗ್ಗಿಸಿಕೊಂಡು ಇರ್ತಾಳೆ. ಅಂಥ ಟೈಮಲ್ಲಿ ಅವನು ಹೇಳ್ತಾನೆ ಶ್ರೀದೇವಿಗೆ, ಅಂದರೆ ಹೆಂಡತಿಗೆ, ಅತ್ತೆ ಮನಸ್ಸು ನೋಯಿಸ್ಬೇಡ ಶ್ರೀದೇವಿ, ಚೆನ್ನಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಂಥ ಸಂದರ್ಭದಲ್ಲಿ ಕೂಡ ಆಕೆ ಇನ್ನೂ ಚಿಕ್ಕವಳು, ಹೋಗಲಿ ನೋಡ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಮಾತಾಡೋದು. ಹಾಗೆ ಅದರ ನಂತರ ಹೊಲದ ವಿಚಾರಗಳು, ಹೋರಿಗಳ ವಿಚಾರಗಳು, ಹೀಗೆ ಏನೇನೋ ಮಾತಾಡ್ತಾರೆ. ಹಾಗೆ ಕಣ್ಣೊರೆಸ್ಕೊಂಡು ಹೊರಡುವಂಥ ಸಮಯ ಬರುತ್ತೆ. ಅದರ ನಂತರ ಚಿರುಕಂಡ ಅವರ ತಂದೆ ತಾಯಿ ಬರ್ತಾರೆ. ಆಕೆ ಮತ್ತು ಆಕೆ ಕೈ ಹಿಡಿದಾಕೆ ಅಂದರೆ ಅವನ ಹೆಂಡತಿ ಬರ್ತಾರೆ. ಚಿರುಕಂಡನ ತಾಯಿ ತುಂಬ ಅಳ್ತಾ ಇರ್ತಾರೆ. ಏನಕ್ಕೆ ಅಂತ ಹೇಳಿದರೆ ಅವರಿಗೆ ಒಬ್ಬನೇ ಒಬ್ಬ ವಂಶದ ಕುಡಿ ಉಳಿದಿದ್ದು ಅನ್ನುವಂತಹ ಒಂದೇ ಒಂದು ಭಾವನೆ ಇರುತ್ತೆ ಅವರಿಗೆ. ಅಂಥ ಸಂದರ್ಭದಲ್ಲಿ ಅವರ ಆಕ್ರಂದನ ತುಂಬ ಹೆಚ್ಚಾಗಿರುತ್ತೆ. ಅಲ್ಲಿದ್ದಂತಹ ಯಾರೂ ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈವನ್ ಅಲ್ಲಿದ್ದಂತಹ ಅಧಿಕಾರಿಗಳು ಕೂಡ ಬೇರೆ ಎಲ್ಲೋ ಹೋಗೋ ಥರ ಮತ್ತು ಪಹರೆಯವರು ಅಂದರೆ ಕಾವಲುಗಾರರು ಏನಿರ್ತಾರೆ ಅವರು ಮುಖ ತಿರುಗಿಸ್ಕೊಂಡ್ಬಿಡ್ತಾರೆ. ಅಲ್ಲಿದ್ದಂತಹ ಅಪ್ಪು, ಕುഞ്ഞಂಬು ಯಾರೂ ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅಷ್ಟು ಆಕ್ರಂದನವನ್ನು ಅಪ್ಪುವಿನ ಸಾರಿ ಚಿರುಕಂಡುವಿನ ತಾಯಿ ಕಲ್ಯಾಣಿ ಅವರು ಗೋಳಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಅಳಬೇಡ ಅಮ್ಮ, ಸುಮ್ಮನಿರು ಅಂತ ಹೇಳಿಬಿಟ್ಟು, ನಿನಗೆ ನಾನಿಲ್ಲ ಅಂತ ಹೇಳಿದ್ರೇನು, ಪ್ರೀತಿನ ಜನ ನೂರು ಜನ ನಿನಗೆ ತೋರಿಸ್ತಾರೆ ಅಂತ ಆತ ಸಮಾಧಾನ ಮಾಡ್ತಾ ಇರ್ತಾರೆ. ಆಕೆ ಸರ್ಕಾರವನ್ನು ಶಪಿಸ್ತಾ ನನ್ನ ವಂಶದ ಕುಡಿನ ಚಿವುಟಾಕಿದ್ರು ಹಾಕ್ತಿದ್ದಾರೆ ದುಷ್ಟ ಕೈಗಳು ಅಂತ ಹೇಳ್ಬಿಟ್ಟೆಲ್ಲ ಶಪಿಸ್ತಾ ಇರ್ತಾರೆ. ಹಾಗೆ ಅವರ ಹೆಂಡತಿಗೆ ಚಿರುಕಂಡುವಿನ ತಂದೆ ಅವರ ಹೆಂಡತಿಗೆ ಅಂದರೆ ಕಲ್ಯಾಣಿ ಅವ್ರಿಗೆ ಹೇಳ್ತಾರೆ, ಈ ಮಗುವನ್ನು ಕೂಡ ದೇವರು ಕೊಟ್ಟೇ ಇರಲಿಲ್ಲ ಅಂತ ಅನ್ಕೋ ಅಂತ. ಅಂದರೆ ಇವ್ರಿಗೆ ಮುಂಚೆ ಮಕ್ಕಳಿದ್ದಾರೆ, ಅವರು ಕೂಡ ಹೀಗೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಏನು ಸಾವಲ್ಲಿ ಸಾವಿಗೀಡಾಗಿದ್ದಾರೆ ಅಂತ ಅರ್ಥ. ಅಂದರೆ ಈ ಮಗುನೂ ಕೂಡ ಕೊಟ್ಟೇ ಇಲ್ಲ ಅಂತ, ಅಂದರೆ ಅವರೆಲ್ಲ ಡೆತ್ ಆಗಿದ್ದಾರೆ. ಇಂಥ ಇಂಥ ಸಂದರ್ಭದಲ್ಲಿ ಆಕೆ ಹೆತ್ತ ಕರುಳಿನ ಸಂಕಟ ನಿಮಗೇನು ಗೊತ್ತಾಗುತ್ತೆ ಗಂಡಸರಿಗೆ ಅಂತ ತುಂಬ ಅಳ್ತಾ ಇರ್ತಾಳೆ ಆಕೆ. ಅಂಥ ಸಂದರ್ಭದಲ್ಲಿ ಅವನ ಹೆಂಡತಿ ಹೇಳ್ತಾಳೆ, ಅಣ್ಣ ನಿಮಗೆ ನಮಸ್ಕಾರ ತಿಳಿಸಿದ್ದಾನೆ ಅಂತ. ಆವಾಗ ಅವನು ಅನ್ಕೋತಾನೆ, ತುಂಬ ಮುಗ್ಧೆ ಅಲ್ಲ ಮುಗ್ಧೆ ಅಂದ್ಕೊಂಡಿರ್ತಾನೆ ಆತ. ಆದರೆ ಎಷ್ಟು ಇವನು ಅವಳಿಗೆ ಸಮಾಧಾನ ಮಾಡೋದ್ರ ಬದಲಿಗೆ ಆಕೆನೇ ಇವಳು ಇವನಿಗೆ ಸಮಾಧಾನ ಮಾಡ್ತಾ ಇದ್ದಾಳೆ, ಇವನಿಗೆ ಹೊಸ ಶಕ್ತಿಯನ್ನು ಕೊಡ್ತಾ ಇದ್ದಾನೆ ಕೊಡ್ತಾ ಇದ್ದಾಳೆ ಆಕೆ. ಅಂಥ ಸಂದರ್ಭದಲ್ಲಿ ಅವನು ಅನ್ಕೋತಾನೆ, ಹೇಳ್ತಾನೆ, ಚಂದು ಪುನಃ ಅಂಗಡಿ ಇಟ್ಟಿದ್ದಾನೆ ಅಂದರೆ ಚಿರು ಕಂಡು ಚಿರುಕಂಡುವಿನ ಹೆಂಡತಿಯ ಅಣ್ಣನ ಹೆಸರು ಚಂದು, ಇನ್ನು ಮತ್ತೆ ಅಂಗಡಿ ಇಟ್ಟಿದ್ದಾನೆ ಅಂತ ಅವ್ರ ಬಗ್ಗೆ ವಿಚಾರಿಸ್ಕೋತಾನೆ. ಅವನು ಯೋಚನೆ ಮಾಡ್ತಾನೆ, ಇಂತಹ ಒಳ್ಳೆಯ ಜೀವನ ಜೊತೆಗಾತಿ ಜೊತೆ ನಾನು ಜೀವನ ಪೂರ್ತಿ ಇರೋಕ್ಕಾಗಿಲ್ಲ, ನನಗೆ ಯೋಗ್ಯತೆ ಇತ್ತಾ ಅಂತೆಲ್ಲ ಹೇಳಿಬಿಟ್ಟು ಅವನು ಕ್ವಶನ್ ಮಾಡ್ಕೋತಾನೆ. ಇವಳ ಜೊತೆ ಇದ್ದಾತನೇ ಸುಖಿ ಅಂತ ಹೇಳಿಬಿಟ್ಟು ಅವ್ರ ತಾಯಿ ರೋದನೆ ಮುಗಿಲು ಮುಟ್ಟಿರುತ್ತೆ, ತುಂಬ ಅಳ್ತಾ ಇರ್ತಾರೆ, ಅಯ್ಯೋ ಚಿರು ಕಂದ ಅಂತ ಹೇಳಿಬಿಟ್ಟು. ಈ ಇವತ್ತು ಅಮ್ಮ ನೀನು ಬೇಜಾರು ಮಾಡ್ಕೋಬೇಡ, ಇವತ್ತಿಂದ ಈಕೆನೇ ನಿನ್ನ ಮಗಳು ಅಂತ ನೋಡ್ಕೊ, ಅವಳ ಸುಖನೇ ನಿನ್ನ ಸುಖ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆ ತಾಯಿಗೆ ಸಮಾಧಾನ ಮಾಡ್ತಾನೆ. ಅಂದರೆ ಅವರಿಗೆ ಮಾತಾಡೋಕ್ಕೆ ಹೊರ ಸ್ವರನೇ ಬರ್ತಾ ಇಲ್ಲ. ಅವ್ರು ಏನೋ ಹೇಳಬೇಕು ಅಂದ್ಕೊಂಡಿದ್ರು, ಏನೋ ನಿರ್ಧಾರ ಮಾಡಿದರು, ಆದರೆ ಮಾತಾಡಬೇಕು ಅನ್ನೋವಂಥ ಸಮಯದಲ್ಲಿ ಅವರಿಗೆ ಮಾತೇ ಬರ್ತಾ ಇಲ್ಲ. ಆಮೇಲೆ ತಂದೆ ಕೇಳ್ತಾನೆ, ದಿನ ಗೊತ್ತಾಯ್ತಾ ಅನ್ನೋ ಮಾತು. ಅಂದರೆ ನಿನಗೆ ಸಾವು ಯಾವತ್ತು ಬರುತ್ತೆ, ಮರಣದಂಡನೆ ಶಿಕ್ಷೆ ಯಾವತ್ತು ಕೊಡ್ತಾರೆ ಅನ್ನುವಂತಹ ದಿನ ಗೊತ್ತಾಗಿದೆಯಾ ಅಂತ ಹೇಳಿಬಿಟ್ಟು. ಅಂದರೆ ಕನ್ಫರ್ಮ್ ಆಗಿದೆಯಾ ಅಂತ. ಇನ್ನೂ ಇಲ್ಲ ಅಂತ ಅಂದಾಗ ಗೊತ್ತಾದ ತಕ್ಷಣ ಹೇಳಿ ಕಳಿಸು, ಇನ್ನೊಮ್ಮೆ ಬರ್ತೀವಿ ಅಂತ ಹೇಳ್ತಾರೆ ಅವರು. ಬರಬೇಡಿ ಇನ್ನೊಂದು ಸರಿ ಅಂತ ಹೇಳಬೇಕು ಅನ್ನೋ ಅಂಥ ಮನಸ್ಸು ಚಿರುಕಂಡನಿಗೆ ಇದ್ರೂ ಬರಬೇಡಿ ಅಂತ ಯಾವ ರೀತಿ ಹೇಳ್ತಾನೆ? ಹಾಗಾಗಿ ಅವನು ಏನೂ ಹೇಳೋದಿಲ್ಲ. ಅಲ್ಲಿ ಕುಳಿತಿದ್ದಂಥ ಅಧಿಕಾರಿಗಳು ಕೂಡ ಬೇರೆ ಕಡೆ ತಿರ್ಕೊಡ್ತಾ ತಿರ್ಕೊಬಿಡ್ತಾರೆ. ಅಂಥ ಸಮಯದಲ್ಲಿ ಪಹರೆಯವನ ಅನುಜ್ಞೆ ಅಂದರೆ ಆಜ್ಞೆ ಬರುತ್ತೆ, ಹೊರಡಿ ಇನ್ನು ಟೈಮ್ ಆಯಿತು ಅಂತ. ಅಂಥ ಸಂದರ್ಭದಲ್ಲಿ ತುಂಬ ಅತ್ಕೊಂಡು ಅವ್ರು ಅಲ್ಲಿಂದ ಹೋಗ್ತಾರೆ. ಅವ್ರ ತಾಯಿಗಂತೂ ತಲೆ ಸುತ್ತೋ ಥರ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಆಕೆಯ ಗಂಡ ಮತ್ತು ಸೊಸೆ ಇಬ್ಬರು ಭುಜ ಕೊಡ್ತಾರೆ, ಕರ್ಕೊಂಡು ಹೋಗ್ತಾರೆ. ಹೋಗುವಾಗ ಕುഞ്ഞುಂಬು ಅಬೂಬಕರ್ ಎಲ್ಲರಿಗೂ ಬರ್ತೀವಪ್ಪ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಆವಾಗ ಅಬೂಬಕರ್ ಹೇಳಿ ಹೇಳ್ತಾನೆ, ಬಿರುಕು ಬಿಟ್ಟಂಥ ಸ್ವರದಲ್ಲಿ ಹೇಳ್ತಾನೆ. ಅಂದರೆ ಗದ್ಗದಿತವಾಗಿದೆ ಅವ್ರ ಸ್ವರ ಇವಾಗ ಅಲ್ಲಿ ತುಂಬ ದುಃಖ ಆಕ್ರಂದನದಿಂದಾಗಿ. ಕೈಯೂರಿನವ್ರಿಗೆಲ್ಲ ನಮ್ಮ ರಕ್ತ ನಮಸ್ಕಾರಗಳನ್ನು ಹೇಳಿ, ನಾವು ಯಾಕೆ ಬದುಕಿದ್ವಿ, ಏನಕ್ಕೆ ಸಾಯ್ತಿದ್ವಿ ಅನ್ನೋವಂಥದ್ದು ಅನ್ನೋ ವಿಚಾರವನ್ನು ಯಾವತ್ತೂ ಅವ್ರು ಮರಿಬಾರ್ದು ಅಂತ ಹೇಳಿ ಅಂತ. ಅಂದರೆ ನಾವು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಪ್ರಾಣ ಬಿಡ್ತಾ ಇದ್ದೀವಿ, ಸೊ ಯಾರೂ ಕೂಡ ಅದನ್ನು ಮರ್ತ್ಕೊಬೇಡಿ. ನಮ್ಮ ರಕ್ತ ನಾವು ಭಾರತ ಮಾತೆಗೋಸ್ಕರ ಹರಿಸ್ತಾ ಇದ್ದೀವಿ, ಯಾವತ್ತೂ ಅವ್ರು ಮರ್ತ್ಕೋಬಾರ್ದು, ಯಾವಾಗಲೂ ಹೋರಾಡಿ ಮತ್ತೆ ಸ್ವಾತಂತ್ರ್ಯ ತರಬೇಕು ಅನ್ನುವಂತಹ ಒಂದು ಹುಮ್ಮಸ್ಸನ್ನು ಹೆಚ್ಚಿಸುವಂಥ ಮಾತುಗಳನ್ನು ಹೇಳ್ತಾರೆ. ಹೇಳ್ತೀವಪ್ಪ ಅಂತ ಹೇಳಿಬಿಟ್ಟು ಕೊನೆಯದಾಗಿ ಮತ್ತೆ ಚಿರುಕಂಡನನ್ನು ನೋಡಿ ಹೊರಡ್ತಾರೆ. ಆ ಸಂದರ್ಶನ ಎಲ್ಲ ಆದಮೇಲೆ ಮೌನ ತುಂಬ ಕ್ರೂರವಾಗಿರುತ್ತೆ. ಆಮೇಲೆ ನಿಧಾನವಾಗಿ ನಾಲ್ಕು ಜನ ನಿಧಾನವಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಒಂದೊಂದೇ ಸ್ವರಗಳು ಹೊರಡುತ್ತೆ. ಆಮೇಲೆ ಒಂದು ಆ ದಿನ ಏನು ನೋಡ್ಕೊಂಡು ಹೋಗ್ತಾರೆ, ಆ ದಿನ ಆದಮೇಲೆ ಒಂದು ವಾರ ವಾರದ ನಂತರ ಅಧಿಕಾರಿಗಳಿಂದ ಸೂಚನೆ ಬರುತ್ತೆ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಮರಣದಂಡನೆಯನ್ನು ಕೊಡಲಾಗುತ್ತೆ ಅಂತ ಹೇಳಿ. ಯಾವ ವಾರ ಇವತ್ತು ಅಂತ ಕೇಳಿದಾಗ ಇನ್ನು ಎರಡು ದಿನ ಅಷ್ಟೇ ಬಾಕಿ ಇದೆ, ಎರಡು ದಿನ ಎರಡು ನಿಮಿಷದ ಹಾಗೆ ಕಳೆದೋಗ್ಬಾರ್ದಾ, ಎಷ್ಟು ದಿನ ಕಾಯಿಸ್ತಾರೆ ಅನ್ನೋ ರೀತಿ ಅವ್ರ ಭಾವನೆ ಇರುತ್ತೆ. ಅಂದರೆ ಅವರು ಸಾಯೋದಕ್ಕೂ ಕೂಡ ಹೆದರಿಲ್ಲ ಅವರು, ಏ ಬೇಗ ಬರಲಿ, ಸಾವು ಬರೋದು ಬರ್ತಾಯಿದೆ, ಇನ್ನೆರಡು ದಿನ ಏನು ಅನ್ನೋ ರೀತಿ ಇದೆ. ಸಂಜೆ ಆಗುತ್ತೆ. ನಾಳೆ ಬೆಳಗ್ಗೆ ಆದರೆ ಅವ್ರಿಗೆ ಗಲ್ಲು ಶಿಕ್ಷೆ ಇರುತ್ತೆ. ಜೈಲಿನವ್ರು ಬರ್ತಾರೆ, ಬಂದು ಕೇಳ್ತಾರೆ, ಏನು ಊಟ ಬೇಕು ನಿಮಗೆ, ಇವತ್ತು ರಾತ್ರಿ ಊಟಕ್ಕೆ ಏನು ಮಾಡಿಸ್ಬೇಕು, ನಿಮ್ಗೇನು ಇಷ್ಟನೋ ಅದೆಲ್ಲ ಮಾಡಿಸ್ತೀವಿ ಅಂತ. ಅದಕ್ಕೆ ಅವ್ರು ನಮಗೇನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಅವರು ಕೊನೆ ಆಸೆ ಕೂಡ ಹೇಳಲ್ಲ ಅವರು, ಊಟನೂ ಬೇಕು ಅಂತ ಹೇಳಲ್ಲ ಅವರು. ಅಂದರೆ ಅಷ್ಟೊಂದು ಮನಸ್ಸಿನಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧವಾದಂತಹ ಕೋಪತಾಪಗಳವರಲ್ಲಿತ್ತು, ಸ್ವಾತಂತ್ರ್ಯದ ಬಗ್ಗೆ ಅಷ್ಟು ಗೌರವ ಇತ್ತು, ಅವ್ರ ಸಾವಿನ ಬಗ್ಗೆ ಅವರಿಗೆ ಗೌರವ ಇತ್ತು. ನಾವಿಲ್ಲಿ ನೋಡೋದಾದರೆ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಅವರು ನಾಲ್ಕು ಜನ ಏನು ಪ್ರಾಣ ಬಿಡ್ತಿದ್ದಾರೆ, ಅವ್ರು ಬರೀ ನಾಲ್ಕು ಜನ ಮಾತ್ರ ಅಲ್ಲ, ಅಂಥವ್ರು ಎಷ್ಟೋ ಜನ ಇದ್ದಾರೆ ಸಾ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥವ್ರು. ನಾವು ನಮಗೆ ಸಿಕ್ಕಿರೋಂಥ ಸ್ವಾತಂತ್ರ್ಯನ ಗೌರವಿಸಬೇಕು ಅನ್ನೋದನ್ನು ಇದನ್ನು ಈ ಪಾಠದಿಂದ ನಾವು ಅರ್ಥ ಮಾಡ್ಕೋತೀವಿ. ಹಾಗೆ ಇನ್ನೊಂದು ವಿಚಾರ ಅಂದರೆ, ಅವ್ರು ನಾಲ್ಕು ಜನ ಎಷ್ಟು ಕ್ಲೋಸ್ ಫ್ರೆಂಡ್ ಆಗಿರ್ತಾರೆ. ಅವ್ರು ಅವರಲ್ಲಿ ಯಾವುದೇ ಜಾತಿ ಭೇದ, ಮತ ಭೇದ ಈ ಥರ ಇರಲ್ಲ ನೋಡಿ. ಅವರಲ್ಲಿ ಮುಸ್ಲಿಮರು ಇದ್ದಾರೆ, ಹಿಂದೂನೂ ಇದ್ದಾರೆ, ಯಾವ ಜಾತಿ ಯಾವ ಪಂಗಡ ಏನೂ ಗೊತ್ತಿಲ್ಲ. ಎಲ್ಲರೂ ಒಗ್ಗೂಡಿ ಹೋರಾಡಿ ಪಡೆದುಕೊಂಡಂತಹ ಸ್ವಾತಂತ್ರ್ಯ. ಈಗಿನ ಕಾಲದಲ್ಲಿ ಯಾ ಇವಾಗ ಏನು ಹಿಂದೂ ಮುಸ್ಲಿಂ ಗಲಾಟೆಗಳೆಲ್ಲ ಆಗ್ತಾಯಿದೆ, ನಮ್ಮ ನಮ್ಮಲ್ಲೇ ಹೊಡೆದಾಟ ಆಗ್ತಾಯಿದೆ. ಇವಾಗ ಎಲ್ಲರೂ ಸೇರಿ ಕಷ್ಟ ಬಿದ್ದು ಸ್ವಾತಂತ್ರ್ಯನ ಪಡ್ಕೊಂಡು ಇವಾಗ ಮತ್ತೆ ನಾವು ನಾವೇ ಹೊಡೆದಾಡ್ಕೊಂಡು ನಮ್ಮ ಸ್ವಾತಂತ್ರ್ಯಗಳನ್ನು ನಾವು ಕಳ್ಕೊತಾ ಇದ್ದೀವಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಿಲ್ಲಿ. ಧನ್ಯವಾದಗಳು.